ಜಾತಿ ಜನಗಣತಿ ವರದಿಗೆ ಗ್ರೀನ್ ಸಿಗ್ನಲ್. ರಾಜಕೀಯ ದಾಳ ಉರುಳಿಸಿದ ಸಿದ್ದು ಸಿಎಂಗೆ ಬ್ರಹ್ಮಾಸ್ತ್ರ, ಡಿಕೆಶಿಗೆ ಸಂಕಷ್ಟ, ಜಾತಿ ಜನಗಣತಿ ಬ್ರಹ್ಮಾಸ್ತ್ರ. ಜಾತಿ ಜನಗಣತಿ ವರದಿಯ ಜಾರಿಗೆ ಕೌಂಟ್ ಡೌನ್ ಆರಂಭ ಆಗಿದೆ. ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ ಸಮ್ಮತಿಯನ್ನ ಪಡೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಸೊ ಇವತ್ತಿನ ಸಂಪುಟ ಸಭೆಯಲ್ಲಿ ವರದಿಗೆ ಅಸ್ತು ಅನ್ನುವಂತಹ ಸಾಧ್ಯತೆಗಳಿದೆ. ಈಗಾಗಲೇ ಜಾತಿ ಜನಗಣತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮುಂದಿನ ಕ್ಯಾಬಿನೆಟ್ನಲ್ಲಿ ಇದರ ಬಗ್ಗೆ ಚರ್ಚೆಯನ್ನ ಮಾಡಿ ನಾವು ಸಂಪುಟದಲ್ಲಿ ಪರ್ಮಿಷನ್ ಪಡ್ಕೊಳ್ತೀವಿ ಅನ್ನುವ ವಿಚಾರವನ್ನ ಹೇಳ್ತಾ ಇದ್ರು. ಆದ್ರೆ ದಿನ ಕಳೀತಾನೇ ಇತ್ತು. ಆದ್ರೆ ಇದೀಗ ಸ್ವಪಕ್ಷದವರ ವಿರೋಧದ ನಡುವೆಯೂ ಮೇಲುಗೈ ಸಾಧಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಸ್ವಪಕ್ಷದ ವಿರೋಧಿಗಳಿಗೆ ವರಿಷ್ಠರಿಂದಲೇ ಮೂಗುದಾರ ಹಾಕಿಸುವ ಕೆಲಸವನ್ನ ಮಾಡಿದ್ದಾರೆ. ಈ ವರದಿಯಿಂದ ಸಿಎಂ ಸಿದ್ದರಾಮಯ್ಯ ಅವರ ಬಲ ಇನ್ನಷ್ಟು ಹೆಚ್ಚಾಗಲಿದೆ. ಜಾತಿ ಜನಗಣತಿ ವರದಿ ಯಾವಾಗ ಅನ್ನುವಂತಹ ಪ್ರಶ್ನೆಯನ್ನ ಒಂದಷ್ಟು ಜನ ಕೇಳ್ತಾ ಇದ್ರು. ಯಾಕಂತ ಹೇಳಿದ್ರೆ ಸಿದ್ದರಾಮಯ್ಯ ಅವರು ಜಾತಿ ಜನಗಣತಿಯನ್ನ ನಾವು ವರದಿನ ತಂದೇ ತರ್ತೀವಿ ಅಂತ ಹೇಳ್ತಾ ಇದ್ರು. ಕಾಂತರಾಜು ವರದಿಯ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ರು. ಇಂತಹ ಸಂದರ್ಭದಲ್ಲಿ ಯಾಕೆ ಇನ್ನೂ ಕೂಡ ಡಿಲೇ ಆಗ್ತಾ ಇದೆ ಅನ್ನುವ ಪ್ರಶ್ನೆ ಕೂಡ ಇತ್ತು. ಇದೀಗ ಸಿಎಂ ಸಿದ್ದರಾಮಯ್ಯ ಅವರಿಗೆ ಈ ಒಂದು ವರದಿ ಇನ್ನಷ್ಟು ಬಲವನ್ನ ಕೊಡಲಿದೆ. ತಮ್ಮ ಸ್ಥಾನವನ್ನ ಭದ್ರಪಡಿಸಿಕೊಳ್ಳೋದಕ್ಕೆ ಇದು ಮತ್ತಷ್ಟು ಸಹಕಾರಿಯಾಗಲಿದೆ. ಕಾಂಗ್ರೆಸ್ನ ಮತ ಬ್ಯಾಂಕ್ ಮತ್ತಷ್ಟು ಗಟ್ಟಿ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಇನ್ನು ಪಕ್ಷದಲ್ಲಿನ ವಿರೋಧಿಗಳು ಹಾಗೇನೆ ವಿಪಕ್ಷಗಳಿಗೂ ಕೂಡ ಎಚ್ಚರಿಕೆಯ ಸಂದೇಶವನ್ನ ರವಾನೆ ಮಾಡುವಂತಹ ಒಂದು ಕಾರಣ ಸಿಗುತ್ತೆ. ಸಾಮಾಜಿಕ ನ್ಯಾಯದ ಹರಿಕಾರ ಅನ್ನುವಂತಹ ಪಟ್ಟಿ ಕೂಡ ಅಥವಾ ಆ ಬಿರುದು ಕೂಡ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಿಗುತ್ತೆ. ಸೈದ್ಧಾಂತಿಕವಾಗಿ ಪಕ್ಷ ಬಲಗೊಳ್ಳುವಂತಹ ಭರವಸೆ ಕೂಡ ಸಿದ್ದರಾಮಯ್ಯ ಅವರಿಗೆ ಈ ಒಂದು ವರದಿ ಅನುಷ್ಠಾನದಿಂದ ಸಿಗಲಿದೆ. ಸರ್ಕಾರದ ವಿರುದ್ಧದ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬ್ರಹ್ಮಾಸ್ತ್ರ ಸಿಗುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಹೆಬ್ಬಾಕ ತಿಮ್ಮೇಗೌಡ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ತಿಮ್ಮೇಗೌಡ್ರೆ, ಜಾತಿ ಜನಗಣತಿಯ ಬ್ರಹ್ಮಾಸ್ತ್ರದ ವಿಚಾರವನ್ನ ಇಟ್ಕೊಂಡು ಹಲವು ಟೈಮಿಂದ ಕೂಡ ಸಿದ್ದರಾಮಯ್ಯ ಅವರು ಹೇಳ್ತಾನೆ ಇದ್ರು, ಮುಂದಿನ ಕ್ಯಾಬಿನೆಟ್ ನಲ್ಲಿ ನಾವು ಇದಕ್ಕೆ ಅಪ್ರೂವ್ ತಗೋತೀವಿ ತಗೋತೀವಿ ಅಂತ ಹೇಳಿ. ಈ ಸಲ ಆದ್ರೂ ಅಪ್ರೂವ್ ಆಗತ್ತಾ? ಇದರಿಂದ ಸಿದ್ದರಾಮಯ್ಯ ಅವರ ಬಲ ಎಷ್ಟರ ಮಟ್ಟಿಗೆ ಹೆಚ್ಚಾಗಲಿದೆ? ಇದು ಎಷ್ಟು ಪ್ಲಸ್ ಪಾಯಿಂಟ್ ಆಗತ್ತೆ?
ಮಮತಾ ಜೈನ್, ಬಹಳ ಮುಖ್ಯವಾಗಿ ಜಾತಿವಾರು ಜನಗಣತಿ ವರದಿ ಅದು ಸಿದ್ದರಾಮಯ್ಯನವರ ಕನಸಿನ ಒಂದು ಕೂಸು. ಯಾಕಂತ ಹೇಳಿದ್ರೆ ಸಿದ್ದರಾಮಯ್ಯನವರಿಗೆ ಈ ಹಿಂದಿನಿಂದಲೂ ಕೂಡ ಬೆನ್ನೆಲುಬಾಗಿ ಬಂದಿದ್ದು ಅಹಿಂದ ವರ್ಗ. ಸೊ ಹೀಗಾಗಿ ಆ ಒಂದು ಅಹಿಂದ ವರ್ಗ ಮತ್ತೆ ಶೋಷಿತ ಸಮುದಾಯಗಳಿಗೆ ಒಂದು ಸ್ಥಾನ ಸೌಲಭ್ಯ ಸವಲತ್ತು ಸೌಲಭ್ಯಗಳನ್ನ ಕೊಡಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ಅವರ ಅವಧಿಯಲ್ಲೇ ಎರಡ್ ಸಾವಿರದ ಹದಿಮೂರರಲ್ಲಿ ಅಧಿಕಾರಕ್ಕೆ ಬಂದಂತ ಬಳಿಕ ಜಾತಿವಾರಿ ಜನಗಣತಿಯನ್ನ ಸುಮಾರು ಮೂರು ದಶಕಗಳ ಬಳಿಕ ಅವರು ಆ ಒಂದು ಜಾತಿವಾರಿ ಜನಗಣತಿಗೆ ಒಂದು ಚಾಲನೆಯನ್ನ ಕೊಟ್ಟಿದ್ರು. ಅದರಂತೆ ಎರಡ್ ಸಾವಿರದ ಹದಿನೈದರಲ್ಲಿ ಜಸ್ಟಿಸ್ ಕಾಂತರಾಜ್ ನೇತೃತ್ವದ ಸಮಿತಿ ಆ ಈ ನೇತೃತ್ವದ ಸಮಿತಿ ಆ ಒಂದು ದತ್ತಾಂಶಗಳ ಅಂದ್ರೆ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆಯ ಒಂದು ದತ್ತಾಂಶಗಳ ವರದಿಯನ್ನ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿತ್ತು. ಆ ಒಂದು ವರದಿಯನ್ನ ಅಂಗೀಕರಿಸಬೇಕು ಅನ್ನುವಂತ ಒಂದು ನಿಟ್ಟಲ್ಲಿ ಪರ ವಿರೋಧ ಚರ್ಚೆಗಳು ನಡೆದಿದ್ದು, ಮತ್ತೊಂದು ಕಡೆಗೆ ಮೇಲ್ವರ್ಗಗಳ ತೀವ್ರ ವಿರೋಧವನ್ನು ಕೂಡ ವ್ಯಕ್ತಪಡಿಸಿದ್ರು. ಬದಲಾಗಿ ಒಂದ್ ಕಡೆಯಾಗಿ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಈ ಒಂದು ವರದಿಯನ್ನ ಅಂಗೀಕರಿಸಬೇಕು ಅನ್ನುವಂತ ನಿಟ್ಟಲ್ಲಿ ರಾಜ್ಯಾದ್ಯಂತ ಹೋರಾಟವನ್ನ ಮಾಡಿತ್ತು. ಅಷ್ಟೇ ಪ್ರಮಾಣದಲ್ಲಿ ಮೇಲ್ವರ್ಗಗಳು ಕೂಡ ಪ್ರತಿಭಟನೆಯನ್ನ ಮಾಡೋದ್ರ ಮುಖಾಂತರ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಇದೀಗ ಪರ ವಿರೋಧ ಮತ್ತೆ ಚರ್ಚೆಗಳ ನಡುವೆ ಎ I C C ಮಹಾಧಿವೇಶನದಲ್ಲಿ ಇತ್ತೀಚೆಗಷ್ಟೇ ಅಹಮದಾಬಾದ್ನಲ್ಲಿ ನಡೆದಂತಹ ಒಂದು ಮಹಾಧಿವೇಶನದಲ್ಲಿ ಒಂದು ನಿರ್ಣಯವನ್ನ ಕೈಗೊಂಡಿರ್ತಕ್ಕಂಥದ್ದು. ಏನು, ಒಬಿಸಿ ಸಮುದಾಯದ ಮತಗಳನ್ನ ಹಿಡಿದಿಟ್ಕೊಳ್ಳುವಂತಹ ಒಂದು ನಿಟ್ಟಿನಲ್ಲಿ, ಅಂದ್ರೆ ಅಹಿಂದ ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ಶೋಷಿತ ಸಮುದಾಯಗಳ ಮತಗಳನ್ನ ಹಿಡಿದಿಟ್ಕೊಳ್ಳುವಂತ ನಿಟ್ಟಲ್ಲಿ ಆ ಸಮುದಾಯಗಳಿಗೆ ನಾವು ಹೆಚ್ಚಿನ ಒತ್ತನ್ನ ಕೊಡಬೇಕು ಅನ್ನುವಂತ ಒಂದು ನಿಟ್ಟಲ್ಲಿ ಕಾಂಗ್ರೆಸ್ನಿಂದ ಒಂದು ಮಹತ್ವದ ನಿರ್ಣಯವನ್ನು ಕೂಡ ಕೈಗೊಂಡಿರ್ತಕ್ಕಂಥದ್ದು. ಬದಲಾಗಿ ಇತ್ತೀಚೆಗೆ ನವದೆಹಲಿ ಪ್ರವಾಸವನ್ನ ಕೈಗೊಂಡಂತ ಸಿಎಂ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಜೊತೆ ಈ ಒಂದು ಜಾತಿವಾರು ಜನಗಣತಿಗೆ ಸಂಬಂಧಪಟ್ಟಂತೆ ಒಂದು ಅನುಮತಿಯನ್ನು ಕೂಡ ಪಡ್ಕೊಂಡಿದ್ರು. ಸೊ ಹೀಗಾಗಿ ರಾಹುಲ್ ಗಾಂಧಿ ಸೂಚನೆ ಅನುಮತಿ ಕೊಟ್ಟಂತ ಬಳಿಕ ಇವತ್ತು ರಾಜ್ಯ ಸರ್ಕಾರ ಅಂದ್ರೆ ಸಭೆ ನಡೀತಾ ಇದೆ. ಒಂದು ಸಚಿವ ಸಂಪುಟದ ಸಭೆಯಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಈ ಒಂದು ಪ್ರಸ್ತಾವನೆ ಕೂಡ ಸಲ್ಲಿಸಿರ್ತಕ್ಕಂಥದ್ದು. ಆದ್ರೆ ಈ ಒಂದು ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಈ ಒಂದು ಸಮೀಕ್ಷಾ ವರದಿಯನ್ನ ರಾಜ್ಯ ಸರ್ಕಾರ ಅಂಗೀ ಅಂಗೀಕರಿಸಿ ಏನ್ ಮಾಡುತ್ತೆ ಅನ್ನುವಂಥದ್ದು ಒಂದು ರಾಜ್ಯ ಸರ್ಕಾರದ ಮುಂದೆ ಎರಡು ಆಪ್ಷನ್ಗಳನ್ನ ಎರಡು ಆಪ್ಷನ್ಗಳು ಇರ್ತಕ್ಕಂಥದ್ದು. ಏನಂತ ಹೇಳಿದ್ರೆ, ಒಂದು ಈ ಒಂದು ವರದಿಯನ್ನ ಮಂಡನೆ ಮಾಡಿ ಸಾರ್ವಜನಿಕ ಚರ್ಚೆಗೆ ಬಿಡುವಂಥದ್ದು, ಮತ್ತೊಂದ್ ಕಡೆಯಾಗಿ ಈ ಒಂದು ಪರ ವಿರೋಧ ಚರ್ಚೆ ಎದುರಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ವರದಿಯ ಅಧ್ಯಯನಕ್ಕೋಸ್ಕರವಾಗಿ ಪರಿಶೀಲನೆಗೋಸ್ಕರವಾಗಿ ಸಚಿವ ಸಂಪುಟದ ಉಪಸಮಿತಿಯನ್ನ ರಚನೆ ಮಾಡುವಂತ ಒಂದು ಸಾಧ್ಯತೆಗಳಿದ್ದಾವೆ. ಹೀಗಾಗಿ ಈ ಎರಡು ಆಪ್ಷನ್ಗಳಲ್ಲಿ ರಾಜ್ಯ ಸರ್ಕಾರ ಯಾವ ಹೆಜ್ಜೆಯನ್ನ ಇಡುತ್ತೆ ಅನ್ನುವಂಥದ್ದು. ಈ ಒಂದು ವರದಿಯನ್ನ ಅಂಗೀಕರಿಸಿ ಏನಾದರೂ ಸಾರ್ವಜನಿಕ ಚರ್ಚೆಗೆ ಬಿಟ್ಟಿದ್ದೇ ಆಗಿದ್ದಲ್ಲಿ ಇಲ್ಲಿ ಪ್ರತಿ ವಿಧಾನಸಭಾ ಕ್ಷೇತ್ರದ ಇದ್ದಾರೆ, ಅಂದ್ರೆ ಯಾವ್ಯಾವ ಹಿಂದುಳಿದ ವರ್ಗಗಳು ಮೇಲ್ಗೈ ಸಾಧಿಸ್ತವ ಅಥವಾ ಮೇಲ್ವರ್ಗಗಳು ಮೇಲ್ಗೈ ಸಾಧಿಸ್ತವ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಚರ್ಚೆ ಆಗ್ತಾ ಇದೆಯಲ್ಲ, ಆ ಒಂದು ಏನಾದ್ರೂ ಈ ಒಂದು ವರದಿಯನ್ನ ಬಹಿರಂಗಗೊಂಡಿದ್ದೇ ಆಗಿದ್ದಲ್ಲಿ ರಾಜಕೀಯ ಸಂಚಲನ ಉಂಟಾಗುವಂತ ಸಾಧ್ಯತೆಗಳಿದಾವೆ.
Okay
ಯಾಕಂತ ಹೇಳಿದ್ರೆ ಮೇಲ್ವರ್ಗಗಳು ವೀರಶೈವ Lingayat ಸಮುದಾಯ ಮತ್ತೆ ಒಕ್ಕಲಿಗ ಸಮುದಾಯ ನಾವು ಮೇಲ್ಗೈಯನ್ನ ಸಾಧಿಸ್ತಾ ಇದ್ದೀವಿ, ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಇದೀವಿ ಅನ್ನುವಂತ ಒಂದು ನಿಟ್ಟಿನಲ್ಲಿ ಈ ಒಂದು ವರದಿ ಬಹಿರಂಗ ಆದ್ರೆ ಅಹಿಂದ ಸಮುದಾಯ ಪ್ರಾಬಲ್ಯ ಇದೆ ಅನ್ನುವಂತ ಒಂದು ವಾದ ಶೋಷಿತ ಸಮುದಾಯಗಳು.
okay
ಸೊ ಹೀಗಾಗಿ ಈ ಒಂದು ವರದಿ ಇದೀಗ ಸಿದ್ದರಾಮಯ್ಯನವರಿಗೆ ಒಂದು ರಾಜಕೀಯ ಬಲ ತುಂಬುತ್ತೆ ಅನ್ನುವಂಥದ್ದು ಒಂದು ಅವರ ಒಂದು ಆಪ್ತ ಮೂಲಗಳ ಒಂದು ಮಾಹಿತಿ.
fine.
ಹೀಗಾಗಿ ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಸಚಿವ ಸಂಪುಟ ಇವತ್ತು ಅತ್ಯಂತ ಮಹತ್ವ ಮಹತ್ವವನ್ನು ಪಡ್ಕೊಂಡಿರ್ತಕ್ಕಂಥದ್ದು. ರಾಜ್ಯ ಸರ್ಕಾರ ಯಾವ ಹೆಜ್ಜೆಯನ್ನು ಇಡುತ್ತೆ ಅನ್ನುವಂಥದ್ದು ತೀವ್ರ ಚರ್ಚೆ ಮತ್ತೆ ಕುತೂಹಲ ಮೂಡಿಸಿದೆ. ನವಿತಾ ಜೈನ್.
Thank you ತಿಮ್ಮೇಗೌಡ್ರೆ ಡೀಟೇಲ್ಸ್ಗೆ.